ಬೆಳಗಾವಿ ಶಿಕ್ಷಣ ಇಲಾಖೆ ಸಚಿವರೇ ನೋಡಲೇಬೇಕಾದ ಸುದ್ದಿ. ಬೆಳಗಾವಿ ಗ್ರಾಮೀಣ ಭಾಗದಲ್ಲಿರುವ ಸರ್ಕಾರಿ ಕನ್ನಡ ಮಾದರಿ ಪ್ರಾಥಮಿಕ ಶಾಲೆ ಕಂಗ್ರಾಳಿ ಬಿಕೆ. ಕನ್ನಡ ಮಾದರಿ ಪ್ರಾಥಮಿಕ ಶಾಲೆ ಕಂಗ್ರಾಳಿ ಬಿಕೆ ಶಾಲೆಯಲ್ಲಿ ಇರುವ ವಿದ್ಯಾರ್ಥಿಗಳು ಜೀವ ಕೈಯಲ್ಲಿ ಹಿಡಿದುಕೊಂಡು ಪಾಠ ಕೇಳುವಂತಾಗಿದ್ದು, ಸ್ವಲ್ಪ ಯಾಮಾರಿದ್ರೂ ಮುಗೀತು, ಮಕ್ಕಳ ಜೀವಕ್ಕೆ ಯಾರು ಜವಾಬ್ದಾರರು? ಶಾಲೆಯ ಕೊಠಡಿಯಲ್ಲಿ ಕುಳಿತು ಪಾಠ ಮಾಡುವ ಶಿಕ್ಷಕಿ ಮೇಲ್ಛಾವಣಿಯಿಂದ ಬೀಳುತ್ತಿರುವ ಸಿಮೆಂಟ್ ಕಾಂಕ್ರೀಟ್ ಏನಾದರೂ ಆದರೆ ಯಾರು ಜವಾಬ್ದಾರರು? ಒಂದು ಸಾರಿಯಾದರೂ BO ಆಂಜನಪ್ಪ ಅಧಿಕಾರಿಗಳೇ ಇತ್ತ ಶಾಲೆಯ ಕಡೆ ಗಮನ ಕೊಡಬೇಕಾಗಿದೆ. ಶಾಲೆಯಲ್ಲಿ ಶೌಚಾಲಯ ಇದ್ದರೂ ಕೂಡ ಸ್ವಚ್ಛತೆ ಕಾಣದೆ ಗಬ್ಬೆದ್ದು ನಾರುವಂತಾಗಿದೆ ಮಕ್ಕಳ ಸ್ಥಿತಿ. ಅದೇ ರೀತಿ ದೈಹಿಕ ಶಿಕ್ಷಕರಾದ BY ಹಿತಾರಗೌಡರ ಸುಮಾರು 2-3 ತಿಂಗಳುಗಳಿಂದ ಸರಿಯಾಗಿ ಶಾಲೆಗೆ ಬಾರದೆ ಇದ್ದ ಕಾರಣದಿಂದ ಶಾಲೆಯ ಮುಖ್ಯೋಪಾಧ್ಯಾಯರನ್ನ ಕೇಳಿದಾಗ ರಾಮಣ್ಣ ಭಜಂತ್ರಿ ಅವರಿಂದ ಸರಿಯಾಗಿ ಉತ್ತರವು ಸಿಗದಂತಾಗಿದೆ. ವರದಿಗಾರರು ಗೌಸು ಸನದಿ, Vijayashakti News, ಬೆಳಗಾವಿ.
ಇವು ಕ್ಲಾಸ್ ನಡೀತಾವೇನ್ರಿ ಈಗ?
ನಡೀತಾವ್ರಿ, ಕ್ಲಾಸ್ ಸ್ಟಾರ್ಟ್ ಅದಾವ್ರಿ.
ಹಾಂ ಹಾಂ.
ಪಂಚಾಯತ್ ನೀರು ಕೊಡ್ಬೇಕು ಒಟ್ಟ ದಾದ ಮಾಡವಲ್ಲ.
ಈ ಕಡೆ ಬಾರೋ ಬಾ.
ಸ್ವಲ್ಪ ಸಮಸ್ಯೆನೂ ಐತ್ರಿ.
ಎಲ್ಲ ಮೇಲಿಂದೆಲ್ಲ ವಿಡಿಯೋ ಮಾಡ್ಬೋದು. ಆ ಮೂರು ನಾಲ್ಕು ಸಾಲ ಇಲ್ಲ.
ಇವು ಆ ಕಡೆ ಏನು ಸಾಮಾನು ಇಟ್ಟಾರ ಇವ್ರು?
ಅದು ಏನೋ ಶೆಡ್ ಇತ್ತಂತ್ರಿ ಸರ್, ಅದು ಅದನ್ನ ತೆಗೆದು ಇಡ್ಸ್ಯಾರ.
ಈ ಮನೆಗೆಲ್ಲ ಕೆಲಸ ಮಾಡ್ತಾರೆ.
ಮಕ್ಕಳು ಕರ್ಕೊಂಡು.
ಕಿಟಕಿ ಸರ್, ಸರ್, ಕಿಟಕಿ ಅದು ನೋಡ್ರಿ, ಹುಳ ಹಿಂದನ ಬರೋದು ಮೇನ್ ಸೇಫ್ಟಿ ಅಲ್ಲಿ ಯಾವ ಐತಂತಲ್ರಿ ಸರ್.
ಅದ ಅದ ಎಲ್ಲ. ಹೌದು.
ಏನು ಮನೆ ಸಣ್ಣದ.
ಹಾಂ.
ಮೇಡಮ್, ಇದು ಮಕ್ಕಳ ಮೇಲೆ ಬೀಳಲ್ವಾ ಅಂತ.
ಒಂದ್ ಮಿನಿಟ್, ಒಂದ್ ಮಿನಿಟ್, ಒಂದ್ ಮಿನಿಟ್, ಒಂದ್ ಕೊಟ್ಟು ಕೊಟ್ಟು.
ಬರ್ರಿ.
ಸರ್, ನಾ ಈಗ ಒಂದು 15 ಸಾತ್ರಿ ಸರ್ ಇಲ್ಲಿ ಹಾಕೊಂಡೆ ಕ್ಲಾಸ್.
ಹಾಂ ರೀ. ಅಲ್ಲ, ಈ ಥರ ಇದ್ರೆ ಬಿದ್ದರೆ ಏನು ರೀ ಅಂತ ಮೇಡಮ್ ರೀ, ಮಕ್ಕಳ ಮೇಲೆ ಬಿದ್ದರೆ ಹೆಂಗೆ ರೀ ಅಂತ ಹೇಳಿದ್ರಿ ಮುಖ್ಯ ಶಿಕ್ಷಕರಿಗೆ?
ಹಾಂ ಸರ್. ಹಾಂ, ಹೇಳಿ. ಇದನ್ನ ತೆಗ್ದಿದ್ದಿಲ್ಲ ಸರ್, ಅವ್ರು ಲಾಕ್ ಮಾಡಿದ್ರು ಆ್ಯಕ್ಚುಲಿ ಸರ್, ಲಾಕ್ ಮಾಡಿದ್ರು.
ಅಲ್ಲ, ಇವತ್ತು ಈ ಪರಿಸ್ಥಿತಿ ಐತೆ ಅಂತೇಳಿ ಹೆಡ್ ಮಾಸ್ಟರ್ಗೆ ಹೇಳಿದ್ರಿ?
ಅದೇ ರೀ ಸರ್, ನಾ ಈಗ ಒಂದು 15 ಸಾತ್ರಿ ಸರ್ ಇದು ಕ್ಲಾಸ್ ರೂಮ್ ತೆಗದ.
15 ದಿವ್ಸದಿಂದ ಹೇಳಿದ್ರಿ?
ಹಾಂ,
ಹೇಳಿದ್ರಿ, ಏನಂದ್ರು?
ಮಾಡ್ಸೋಣ.
ಮಾಡ್ಸೋಣ ಅಂದರು ಹೆಡ್ ಮಾಸ್ತರು.
ಅವ್ರು ನೋಡ್ಯಾರ ಸರ್ ಅವರು.
ನೋಡಿದಾರ್ರಿ, ನೀವು ಹೇಳಿದ್ರಿ. ಮತ್ತು ಈ ಕೊಲೆದಾಗ ಯಾಕೆ ಕುಂಡ್ಸಿದಾರೆ ಹುಡುಗರ್ನ? ಮಕ್ಕಳನ್ನ ಈ ಕೊಲೆದಾಗ ಯಾಕೆ ಕುಂಡ್ಸಿದ್ರಿ ಅಂತ?
ನಾಲ್ಕು ಸಾಲ ಅದಾವ್ರಿ ಸರ್.
ಕೊಟ್ಟ ಆದ್ಮ್ಯಾಗ ಇಲ್ಲ, ಕೊಟ್ಟ ಆದ್ಮ್ಯಾಗ NRG ಫಂಡ್ದಾಗ ನೀವು 10 ಕೋಟಿ.
ಎಲ್ಲ ಸಾಲಿಗಳು ಬಾಳು ಇದು ತೆಗ್ಯಾವ್ರಿ, ಯಾರು ಏನಾಗತ್ತೆ ಹೇಳಕ್ ಬರಂಗಿಲ್ಲ.
ಗೊತ್ತು. ಫುಲ್ಲು ಜುಮ್ ಕೊಡು.
ಬರೋಲ್ಲ. ಅದು ಯಾವಾಗ ಬೀಳ್ತದೆ ಹೇಳ್ಬೇಕು. ಕುಂದ್ರಸೋದೊಂದ ಬಿಡ್ಬೇಕು ಚಲೋ ಅದ. ಭಾಳ ಡೇಂಜರ್ ಐತಿ ಈಗ.
ಮಕ್ಕಳದ ಶಿಕ್ಷಣದ ಬಗ್ಗೆ ಸರ್, ಎಷ್ಟು ಜನ ಜಿಲ್ಲಾ ಮಟ್ಟಕ್ಕೆ ಮತ್ತು ಎಷ್ಟು ತಾಲೂಕು ಮಟ್ಟಕ್ಕೆ ಏನಾದರೂ ನಿಮ್ಮ ಶಾಲೆ ಕಡೆಯಿಂದ ಕಳಿಸ್ಕೊಡಲಾಗಿದೆ 4 ವರ್ಷದ ಅವಧಿಯಲ್ಲಿ?
ಸರ್, ಈಗ ನಾವು ಸ್ಪೋರ್ಟ್ಸ್ಗೆ ಸಂಬಂಧಪಟ್ಟಂಗೆ ಸರ ನಮ್ಮ ಜಿಲ್ಲಾ ಮಟ್ಟಕ್ಕೆ ರಾಜ್ಯ ಮಟ್ಟಕ್ಕೂ ಆಯ್ಕೆ ಆಗಿದಾವೆ ಸರ್ ಹುಡುಗರು. ಅದು ಶಿಕ್ಷಕರ ಪ್ರೋತ್ಸಾಹ, ಪಾಲಕರ ಪ್ರೋತ್ಸಾಹದಿಂದ ಈ ಮೊನ್ನೆ ಜೂಡೋ ಇದ್ರ ಸರ್ ನ್ಯಾಷನಲ್ ಮಟ್ಟಕ್ಕೆ ಹೋಗಿ ಬಂದದ ಸರ್ ಹುಡುಗಿ. ಆಮೇಲೆ ಜಿಲ್ಲಾ ಮಟ್ಟಕ್ಕೂ ಹುಡುಗರು ತಯಾರಾಗ್ಯಾವ ಸರ್. ಮತ್ತು ನಮ್ಮ ಶಾಲೆ ವತಿಯಿಂದ ಏನೇ ಸರ್, ಪ್ರತಿಭಾ ಕಾರಂಜಿ ಆಗಲಿ, ಸ್ಪೋರ್ಟ್ಸ್ ಆಗಲಿ, ನಮ್ಮಲ್ಲಿ ಎಷ್ಟು ಶಿಕ್ಷಕರ ಒಂದು ಮಾರ್ಗದರ್ಶನ ಎಷ್ಟು ಸಾಧ್ಯ ಆಕೈತೆ ಅಷ್ಟು ನಾವು ಭಾಗವಹಿಸ್ಲಿಕ್ಕೆಲ್ಲ ಪ್ರಯತ್ನ ಮಾಡಿದ್ವಿ
ಎಷ್ಟು ಪರ್ಸೆಂಟೇಜ್ ಸಾಧ್ಯ ಆಗೈತೆ?
ಸರ್. ಅದು ನಂಬರ್ ಬರೋದು ಬಿಡೋದು ಅದು ಎಲ್ಲ ಮಕ್ಳು ಗೆಲ್ಬೇಕಂದೇನೆ ಹೋಗಿರ್ತಾರೆ ಸರ್. ಅವರು ಸಾಮರ್ಥ್ಯಕ್ಕೆ ತಕ್ಕಂಗೆ ಅವ್ರು ಭಾಗವಹಿಸಿರ್ತಾರೆ ಸರ್.
ಅಲ್ಲ ಸರ್, ಈಗ ನಾವು ಕೈಲಿ ಆದಷ್ಟು ನಾವು ಸಹಾಯ ನಾವು ಪ್ರಯತ್ನ ಮಾಡ್ತೀವಿ ಅಂತ ಹೇಳ್ತೀವಿ.
ಹ್ಞೂ
ಎಷ್ಟು ಪ್ರಯತ್ನ ಮಾಡಿದ್ದೀರಿ ಅಂತ ಈಗ ಜಿಲ್ಲಾ ಮಟ್ಟಕ್ಕಾದ್ರೂ
ಸರ್
ಪಿ ಸರ ಇಲ್ಲ, ಪಿ ಸರ ಇರಲ್ಲ ಸರ, ಪಿ ಸರ ಇರಲ್ಲ.
ಎಷ್ಟು ಪ್ರಥಮ ಬಹುಮಾನಗಳು ಬಂದಿದಾವ ಅಥವಾ ಇನ್ನೂ ಏನಾಗಿದೆ ಅಂತ?
ಹಾಗಾಗಿ ನೀವು ಯಾವ ಯಾವ ನಿಮಗೆ ಟ್ರೈನಿಂಗ್ ಕೊಡ್ತಾರೆ, ಯಾರು ಇವರು ಕಲ್ಸೋರು?
ಸರ PE sir ಅಂತ sir June, July, August continue 3-4 ತಿಂಗಳು ಇದ್ದೇ ಇರ್ತಾರೆ ಸರ್. ಸ್ಪೋರ್ಟ್ಸ್ ಪ್ರಾರಂಭ ಆತಂದ್ರೆ ಅವ್ರಿಗೆ ಕೆಲಸದ ಇದರಿಂದ ಅವ್ರು ಹೊರಗಡೆ ಹೋಗಿರ್ತಾರೆ ಅಷ್ಟೇ ಸರ್. ಇಲಾಖೆ ಒಂದು ಆದೇಶ ಮ್ಯಾಗ ಹೋಗಿರ್ತಾರೆ, ನಾವು ಬಿಡಂಗಿಲ್ಲ ಸರ್.
ಈಗ ಇವತ್ತು ಶನಿವಾರ ಅಲ್ರಿ ಸರ್, ಶನಿವಾರ ಡ್ರಿಲ್ ಯಾರು ಮಾಡ್ಸಿದ್ರು?
ಸರ್, ಶನಿವಾರ ಡೇಲಿ ಏನಾಗ್ತದೆ ಸರ್, ಅವ್ರು ಶಿಕ್ಷಕ ಇಲ್ಲ ಅಂದ್ಕೂಡಲೇ ನಾವು ವ್ಯವಸ್ಥೆ ಮಾಡ್ಬೇಕಾಗ್ತದೆ ಸರ್. ಇದ್ದವ್ರನ್ನ ವ್ಯವಸ್ಥೆ ಮಾಡ್ಕೊಬೇಕಾಗ್ತೈತೆ.
ಯಾರು ಯಾರು ಮಾಡಿದ್ರು? ನೀವು ಮಾಡಿಸಿದ್ರ?
ಅವ್ರ ಅನುಕೂಲ ಸ್ಥಿತಿಯಿಂದ ನಾವು ಮಾಡಿಸ್ಬೇಕಾಗ್ತದೆ ಸರ್.
ಮಾಡಿಸಿದ್ರಿ.
ಇವತ್ತಂತ ಏನು ಮಾಡ್ಸಿಲ್ಲ ಸರ್ ನಾವು. ಆದ್ರೆ ಏನೈತಿ, ಅವು ಇಲ್ದಾಗ ಅಂದ್ರೆ ನಾವು ಜವಾಬ್ದಾರಿ ಹೊರ್ಬೇಕಾಗ್ತೈತೆ ಸರ್.
ಮತ್ತೆ ಇವತ್ತು ಯಾಕೆ ಮಾಡ್ಸಿಲ್ಲ ಸರ್?
ಅಲ್ಲ
ಮತ್ತು ಇವತ್ತು ನೀವು ಜವಾಬ್ದಾರಿ ತಗೊಂಡು ನೀವು ಮಾಡಿಸ್ಬೇಕಾಯ್ತು ಶನಿವಾರ ಅಲ್ರಿ.
ಅಲ್ಲಪ್ಪ, ಈಗ ನಾವು ಇನ್ನು ಮುಂದೆ ಶನಿವಾರ ಪ್ರತಿ ಅವ್ರು ಇಲ್ದಾಗ ನಾವು ಮಾಡ್ತೀವಿ ಸರ್.
ಅಲ್ಲ, ಇವತ್ತು ಪ್ರೆಸೆಂಟ್ ಇವತ್ತು ನಿಮ್ಮ ಕುಂದ್ರಲ್ಲ, ನೀವು ಯಾಕೆ ಮಾಡ್ಸಿಲ್ಲ ಅಂತ ಕೇಳೋದು ನಾವು.
ಅಲ್ಲ, ಹಾಂ ಇಲ್ಲ ಇಲ್ಲ, ಆಯ್ತು ಸರ್. ಇವತ್ತೇನು ತೊಂದರೆ ಆಗೈತಿ, ನಾವು ಮಾಡಿಸಿಲ್ಲ.
ಏನ್ ತೊಂದರೆ ಆಗಿತ್ತು?
ಏನಿಲ್ಲ ಸರ್, ನಾವು ಮಾಡಿಸ್ಬೇಕಾಗಿತ್ತು ವ್ಯಾಯಾಮದ್ದು ಒಂದನೇ ಪೀರಿಯಡ್ ಆಗಿಲ್ಲ ಅಷ್ಟೇ ಸರ್.
ಹಾಂ, ಅದು ಯಾಕಾಗಿಲ್ಲ ಅಂತ ಪ್ರಶ್ನೆ ನಮ್ದು.
ಇಲ್ಲ, ಅದು ನಮಗಿನ್ನು ಮುಂದಿನ ಹಂತದಾಗ ಮಾಡ್ಕೋತೀವಿ ಸರ್.
ಅಲ್ಲ, ಇವತ್ತು ಯಾಕಾಗಿಲ್ಲ ಅದು ಉತ್ತರ ಕೊಡ್ರಿ.
ಸರ್, ಯಾಕಾಗಿಲ್ಲ ಸರ್? ಏನ್ ಕಾರಣ ಬೇಕಲ್ರಿ ಇದಕ್ಕೆ?
ಇಲ್ಲ ಇಲ್ಲ, ನಾವು ಮಾಡಿಸ್ಬೇಕಾಗಿತ್ತು ಸರ್.
ಹಾಂ,
ಅದ್ರ ಶಿಕ್ಷಕ ಇಲ್ಲ ಅಂದ್ಕೂಡಲೇ ನಾವು ಶಿಕ್ಷಕ ಪಿ ಶಿಕ್ಷಕ ಇಲ್ಲ ಅಂದ್ಕೂಡಲೇ ಮಾಡ್ತೀವಿ ಸರ್.
ನೀವು ಅಂದ್ರಲ್ಲ ಜವಾಬ್ದಾರಿ ತೊಗೊಂಡು ಮಾಡ್ತಂತ ಏನು ಮಾಡಿದಾರೆ ನೀವು? ಶನಿವಾರ ಮಾಡಿಸ್ಬೇಕಾಗಿತ್ತು.
ಅಲ್ಲ, ಆಯ್ತು ಸರ್, ಇನ್ನು ಮುಂದೆ ಮಾಡ್ತೀವಿ ಸರ್.
ನಿಮ್ಮ ಆಡಳಿತ ಮಂದಿ ಇದತ್ರನ ಅಥವಾ ಏನು ಮತ್ತೆ?
ಇಲ್ಲ ಇಲ್ಲ ಸರ್, ಈಗ ನಮಗೂ ಏನಾಗಿದೆ ಸರ್, ನೀವು ಹೇಳಿದ ಬಳಕ ಅವ್ರು ಇಲ್ದಾಗ ನಾವು ಜವಾಬ್ದಾರಿ ತೊಗೊಂಡು ಮಾಡ್ತೀವಿ ಸರ್.
ಹಾಂ, ಯಾಕೆ ಅಲ್ಲ, ನಾವು ಬಂದು ಹೇಳಿದಂದ್ರೆ ಸುಧಾರಿಸ್ಬೋದ್ರಿ.
ಇಲ್ಲ ಇಲ್ಲ, ಆಯ್ತು, ಸುಧಾರಣೆ ಮಾಡ್ಕೋತೀವಿ ಸರ್.
ನಿಮ್ಮ ಜವಾಬ್ದಾರಿ ಒಂದು ಹೇಳ್ತಿಲ್ಲ ನಮ್ಗೆ.
ಆಯ್ತು ಆಯ್ತು ಸರ್.
ಸರ್, ಶಾಲೆಗಳು ಅಂತಂದ್ರೆ ಶಿಸ್ತು, ಪಾಠವನ್ನ ಮತ್ತು ಭದ್ರತೆಯನ್ನ ಕಲ್ಪಿಸುವಂತ ಒಂದು ದೇಗುಲ. ಸೊ ಇಲ್ಲಿ ಎಲ್ಲದಕ್ಕೂ ತಾರತಮ್ಯ ಆಗಿ ಯಾವುದಕ್ಕೂ ಒಂದು ಸರಿಯಾದ ಟೈಮ್ ಸೆನ್ಸ್ ಇಲ್ಲ, ಏನೂ ಇಲ್ಲ ಸರ್.
ಅಂದ್ರೆ ನೀವು ಗುರುಗಳು ಯಾವ ತರ ಇರ್ತೀರಲ್ಲ
ಶಿಕ್ಷಕರಿಗೆ ಟೈಮ್ ಇಲ್ಲ.
ಸರ ಇಲ್ಲ ಸರ್, ಎಲ್ಲ ನಮ್ಮ ಶಿಕ್ಷಕರು ಸರ್, ನಾವು ಪ್ರಾರ್ಥನಾ ಸಮಯಕ್ಕೆ ಎಲ್ಲ ಬಂದಿರ್ತೀವಿ, ಕೆಲಸ ಕಾರ್ಯಗಳು ತೊಡಗಿರ್ತೀವಿ ಸರ್.
ಸೊ ಏನು ಮಕ್ಕಳಿಗೆ ಏನ್ ಕಲಿಸ್ತೀರಿ ಅಂತ?
ಅಸ್ವಸ್ಥ ಏನೂ ಆಗಿಲ್ಲ ಸರ್.
ಅಸ್ತವ್ಯಸ್ತ ಆಗಿದೆಯಲ್ಲ ಸರ್, ಡ್ರಿಲ್ ಆಗಿಲ್ಲ ಇವತ್ತು ಶನಿವಾರ ದಿವಸ.
ಹಾಂ ರೀ. ಇಲ್ಲ ಇಲ್ಲ ಸರ್, ಡ್ರಿಲ್ ಒಂದೇ.
ನೀವು ನಿಮ್ಮ ಶಿಕ್ಷಕರ, ನಿಮ್ಮ ಇಲಾಖೆಯ ಕ್ರೀಡಾ ಭಾವನೆಯನ್ನ ನೀವು ವ್ಯಕ್ತಪಡಿಸ್ತಾ ಇದ್ದೀರಿ.
ಹಾಂ,
ಆದ್ರೆ ಇವತ್ತು ಆಗಬೇಕಾದಂತ ಮಕ್ಕಳಿಗೆ ಮನರಂಜನೆ ಮತ್ತು ಏನು ಇವತ್ತು ಡ್ರಿಲ್ ಮುಖಾಂತರ ಆಗ್ಬೇಕಾದಂತ ವ್ಯವಸ್ಥೆನೇ ನೀವು ಮಾಡಿಲ್ಲ.
ಏನ್ ಮಾಡ್ತೀವಿ
ನಿಮ್ ಮಕ್ಕಳ ಬಗ್ಗೆನೇ ಕಾಳಜಿ ಇಲ್ಲ ಸರ್ ನಿಮ್ಗೆ.
ಸರ್? ಇದ್ರ ಬಗ್ಗೆ ನೀವು ಏನಂತೀರ?
ಏನ್ ಹೇಳ್ತೀರಾ
ಇಲ್ಲ ಸರ್, ಇಲ್ಲ ಇಲ್ಲ ಸರ್, ಇವತ್ತು ಅದು ಪಿ ಶಿಕ್ಷಕ ಇಲ್ಲದೆ ಇದ್ದಾಗ ಡ್ರಿಲ್ ಮಾಡಿಸ್ಬೇಕಾಗಿತ್ತು, ಮಾಡಿಸಿಲ್ಲ.
ತಪ್ಪ ಸರಿ ನೀವು ಮಾಡಿ ತಪ್ಪ ಸರಿನಾ?
ಇನ್ನು ಮುಂದೆ ಆ ರೀತಿ ಆಗದಂಗೆ ನೀವು ಜವಾಬ್ದಾರಿ ಹೊತ್ತು.
ಇದು ಮಾಡಿಸಿದ ತಪ್ಪ ಸರಿನಾ?
ಇಲ್ಲ ಇಲ್ಲ, ಮಾಡಿಸ್ಬೇಕಾಗಿತ್ತು ಸರ.
ಮಾಡಿಸ್ಬೇಕಾಯ್ತ ಮಾಡಿಸ್ಬಾರ್ದಾಯ್ತು? ಇದು ತಪ್ಪಾನೆ.
ಆಯ್ತು ಆಯ್ತು ಸರ್, ಇನ್ನು ಮುಂದೆ ಹಂಗೆ ಆಗದಂಗೆ ನಾವು ನೋಡ್ಕೋತೀವಿ ಸರ್.
ಸರ್? ಈಗ ಒಬ್ರು ಶಿಕ್ಷಕರು, ಅತಿಥಿ ಶಿಕ್ಷಕರು ಬಂದಿದ್ದಾರೆ ಸರ್, SV ಅಂತ.
ಇಲ್ಲ ಇಲ್ಲ ಸರ್, ಅತಿ ಶಿಕ್ಷಕರಲ್ಲ ಸರ್ ಅವರು. ಪರ್ಮನೆಂಟ್ ಟೀಚರೇ. ಅವರು ಶಿಕ್ಷಕರ ಒಂದು ಹೆಚ್ಚುವರಿ ಇದರಲ್ಲಿ ನಮ್ಮ ಶಾಲೆನ ಆಯ್ಕೆ ಮಾಡಿಕೊಂಡು ನಮ್ಮ ಶಾಲೆಗೆ ಏನೈತಿ ಅಕ್ಟೋಬರ್ 23ರಂದು ಹಾಜರಾಗಿದ್ದಾರೆ ಸರ್.
ಎಷ್ಟು ದಿನ ಆಯ್ತು ಬಂದು ಸರ್?
23ನೇ ತಾರೀಕು ಹಾಜರಾಗಿದ್ದಾರೆ ಸರ್,
ಈಗ ಇದಾರ
ಬರಾಕತ್ತಾರ ಬರತ್ತಾರ
ಅಕ್ಟೋಬರ್ ತಿಂಗಳಲ್ಲಿ. ಇಲ್ಲ ಸರ್, ಈಗ ಅವ್ರು ಏನಾಗಿತ್ತು ಸರ್, ಅವರು ನಮ್ಮ ಇಲಾಖೆ ಒಂದು ಆದೇಶ ಮೇರೆಗೆ ಬೆಳಗಾವಿ ತಾಲೂಕಿನ ಕುಡಳ್ಳಿ ಅಂತ ಸ್ಕೂಲ್ನಲ್ಲಿ ಸರ್, ಅಲ್ಲಿ ಒಂದು ಮಕ್ಕಳ ಒಂದು ವಿದ್ಯಾಭ್ಯಾಸದ ಒಂದು ಅಲ್ಲಿ ಅತಿ ಶಿಕ್ಷಕರ ಕೊರತೆಯಿಂದಾಗಿ ಅಲ್ಲಿ ಅವಶ್ಯಕತೆ ಇತ್ತು. ಅದಕ್ಕೆ ನಮ್ಮ ಶಿಕ್ಷಣ ಇಲಾಖೆಯವರ ಒಂದು ಮಾರ್ಗದರ್ಶನದ ಮೇಲೆ ನಾವು ಅವ್ರಿಗೆ ಡೆಪ್ಟೇಷನ್ ಆರ್ಡರ್ ಕೊಟ್ಟಿದ್ದಾರೆ ಸರ್. ಅವನು ಬಿಡುಗಡೆ ಮಾಡಿದ್ದೀವಿ ಸರ್. ಆ ಸ್ಕೂಲಿಗೆ ಜಾಯ್ನ್ ಆಗಿದ್ದಾರೆ ಸರ್.
ಇಲ್ಲಿ ನಿಮ್ಮ ಸ್ಕೂಲಿಂದ
ಇಲ್ಲಿ ನಮ್ಮಲ್ಲಿ ಇದ್ದಂಥ ಶಿಕ್ಷಕರು ಸರ್, ನಾವು ಹೊಂದಾಣಿಕೆ ಮಾಡ್ಕೊಂಡು ಆ ಕ್ಲಾಸ್ಗಳು ಕೊರತೆ ಆಗದಂಗೆ, ವಿಷಯಗಳು ಕೊರತೆ ಆಗದಂಗೆ ನಾವು ಹೊಂದಾಣಿಕೆ ಮಾಡ್ಕೊಂಡು ಕ್ಲಾಸ್ ಮಾಡ್ತೇವೆ ಸರ್.
ಹೊಂದಾಣಿಕೆ ಅಂತಂದ್ರೆ ಪಿ ಸರ್ ಬಂದಿಲ್ಲ, ನೀವು ತಗೊಂಡಿಲ್ಲ, ಅದ ಸೇಮ್ ಹೊಂದಾಣಿಕೆ ಅಂದ್ರೆ ಕಲ್ಸಕ್ಕೆ ಹೋಗೋದು ನನಗಾಯ್ತು.
ಇಲ್ಲ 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 ಸರ್, ಈಗ ನಾವು ಇದ್ದಂಥ ಶಿಕ್ಷಕರನ್ನ ಈಗ ಅವ್ರು ರಿಲೀವ್ ಮಾಡಿ 2 ದಿವಸ ಆಗಿದೆ ಸರ್. ಮೊನ್ನೆ ತಾನೇ ರಿಲೀವ್ ಮಾಡಿದ್ದೀವಿ. ಇನ್ನು ಆ ಶಿಕ್ಷಕರ ಕೊರತೆಯನ್ನು ನಾವು ಇದ್ದವ್ರ ಶಿಕ್ಷಕರು ನಿಭಾಯಿಸ್ತೇವೆ ಸರ್.
Okay sir.
ಸರ್, ತಮ್ಮ ಹೆಸರು?
ಒಂದು ರಾಮಣ್ಣ ಜಗನ್ನಾಥ್ ಭಜಂತ್ರಿ ಅಂತೇಳಿ.
ಏನು ಮಾಡ್ತೀರಾ ಸರ್ ಇಲ್ಲಿ?
ನಾ ಇಲ್ಲಿ ಪ್ರಧಾನ ಗುರುಗಳಾಗಿ ಕೆಲಸ ಮಾಡ್ತಾಯಿದ್ದೇನೆ ಸರ್.
ಎಷ್ಟು ವರ್ಷದಿಂದ?
ಈಗ ಸುಮಾರು 4 ವರ್ಷ ಆಯ್ತು ರೀ.
ಏನು ಸಮಸ್ಯೆ ಸರ್ ಇಲ್ಲಿ?
ಸಮಸ್ಯೆ ಏನಂದ್ರೆ ಸರ್, ಈಗ ತಮ್ಮ ಪ್ರಕಾರ ಹೇಳಿದ ಪ್ರಕಾರ ಈಗ ಒಂದನೇದ್ದೇನಪ್ಪ ಅಂದ್ರೆ ಶೌಚಾಲಯ ಮೂತ್ರಾಲಯ ಸ್ವಚ್ಛತೆ ಒಂದು ಸ್ವಲ್ಪ ತೊಂದರೆ ಭಾಳ ಆಗತ್ತೆ ಸರ್. ಯಾಕಂದ್ರೆ ಏನಾಗಿದೆ ಸರ್, ನಮ್ಮ ಒಂದೇ ವರಾಂಡದಲ್ಲಿ ಹೈಸ್ಕೂಲ್ ಅದ ಸರ್. ಅಲ್ಲಿ ಸುಮಾರು ಹೆಚ್ಚು ಕಡಿಮೆ ಒಂದು 300 ವಿದ್ಯಾರ್ಥಿಗಳು, ಆಮೇಲೆ ನಮ್ಮಲ್ಲಿ 405 ವಿದ್ಯಾರ್ಥಿಗಳು ಅದಾವೆ ಸರ್. ಈಗ ಮಕ್ಕಳ ತಕ್ಕಂಗೆ ಶೌಚಾಲಯ ಮೂತ್ರಾಲಯಗಳ ಕೊರತೆನೂ ಅದ ಸರ್. ಆಮೇಲೆ ಏನದ ಸರ್, ಈಗ ಒಂದಕ್ಕೆ ಬಿಟ್ಟಾಗ ಇದು ಟೈಮ್ದಾಗ, ಆಟಕ್ಕೆ ಬಿಟ್ಟಾಗ ಟೈಮ್ದಾಗ ಹೈಸ್ಕೂಲ್ ವಿದ್ಯಾರ್ಥಿಗಳು ನಮ್ಮಲ್ಲಿ ಬಳಕೆ ಮಾಡ್ತಾರೆ ಸರ್. ಹೈಸ್ಕೂಲ್ ಮೂತ್ರಾಲಯ ಶೌಚಾಲಯಗಳು ಇದ್ರ ಸುದಕ ಹೆಚ್ಚಿನ ಮಕ್ಕಳು ನಮ್ಮಲ್ಲೇ ಬಂದು ಅಲ್ಲಿ ರಿಸೆಸ್ ಅದು ಯೂಸ್ ಮಾಡೋದ್ರಿಂದ ಗಲೀಜು ಭಾಳ ಆಗತ್ತೆ ಸರ್. ಅದು ಮತ್ತು ಹಳ್ಳಿ ಏನೈತಿ ಗಲೀಜು ಆಗೋದ್ರಿಂದ ಹಳ್ಳಿ ಪೈಪ್ಲೈನ್ ಆಗಿರೋದ್ರಿಂದ ಅದು ಬ್ಲಾಕ್ ಆಗತ್ತವ ಸರ್ ಮೇಲಿಂದ ಮೇಲೆ. ಅದಕ್ಕೆ 15 ದಿವಸ ಒಂದು ತಿಂಗಳಿಗೆ ಅಂದ್ರೆ ನಾವು ಬ್ಲಾಕ್ ಅದು ತೆಗ್ಸೋ ವ್ಯವಸ್ಥೆ ಮಾಡ್ಬೇಕು ಸರ್. ಮತ್ತು ಸಿಟಿಯಿಂದ ಬಂದು ಬ್ಲಾಕ್ ವ್ಯವಸ್ಥೆ ಸ್ವಚ್ಛ ಮಾಡೋಕ್ಕೆ ಸರ್ ಲೇಬರ್ ಸಿಗೋದಿಲ್ಲ. ಆಮೇಲೆ ಪ್ರತಿ ದಿವಸ ಏನೈತಿ ಲೇಬರ್ಗೆ ಸ್ವಚ್ಛ ಮಾಡೋಕೆ ನಮ್ಗೆ ಅನುಕೂಲ ಆಗೋತಿಲ್ಲ ಸರ್. ಅದೇನಾಗತ್ತೆ ಸರ್, ಶಾಲಾ ಅನುದಾನ ಏನು ಬರ್ತದಲ್ಲ ಅದು ಆ ಒಂದು ಅನುದಾನ ನಾವು ಏನೈತಿ ಸರ್ ವಾರದಲ್ಲಿ ಒಂದು 3 ದಿವಸ ಸ್ವಚ್ಛತೆ ಮಾಡತ್ತೀವಿ ಸರ್. ದಿನನಿತ್ಯ ಸುಮಾರು 405 ಮಕ್ಕಳಲ್ಲಿ ಶೌಚಾಲಯ ಮೂತ್ರಾಲಯ ಬಳಕೆ ಮಾಡೋದ್ರಿಂದ ಅದು ಏನೈತಿ ಒಂದು ಸ್ವಲ್ಪ ಸ್ವಚ್ಛತೆಗೆ ಅನಾನುಕೂಲ ಆಗತ್ತೆ ಸರ್. ಅದ್ರದ್ದು ಒಂದು ಏನಾಗ್ತೈತೆ ಸರ್, ನಮಗೆ ಮಕ್ಕಳಿಗೆ ಸಂಖ್ಯೆಗೆ ಅನುಗುಣವಾಗಿ ಶೌಚಾಲಯ ಮೂತ್ರಾಲಯದ ಒಂದು ವ್ಯವಸ್ಥೆ ಆಗ್ಬೇಕು ಸರ್. ಆಮೇಲೆ ಹೈಸ್ಕೂಲ್ದವ್ರು ಏನದ ಸರ್, ಆ ವಿದ್ಯಾರ್ಥಿಗಳು ನಮ್ಮಲ್ಲಿ ಬರೋದು ಬಂದ್ ಆಗ್ಬೇಕು ಸರ್. ಅವ್ರು ಅವರೇ ಬಳಕೆ ಮಾಡ್ಕೋಬೇಕು. ಅದು ಸಂಖ್ಯೆ ಕಡಿಮೆ ಆದ್ರೆ ನಮ್ಮ ಸ್ವಚ್ಛತೆ ಉಳಿತದೆ ಸರ್. ಇದು ಒಂದೇ ಸರ್. ಆಮೇಲೆ ದೈಹಿಕ ಶಿಕ್ಷಕರ ಬಗ್ಗೆ ಏನು ಸರ, ಹಾಂ,
ಸರ್, ಈಗ ಅವ್ರಿಗೆ ಏನಾದ್ರು ಹೇಳಿದ್ರೆ ಹೈಸ್ಕೂಲ್ದವ್ರಿಗೆ?
ನಾ ಹೈಸ್ಕೂಲಾಗ ಸಮಕ್ಷಮ ಸರ್, ಅವರ ಶಿಕ್ಷಕರು ದಿನನಿತ್ಯ ಶಿಕ್ಷಕರು ಭೇಟಿ ಆಗ್ತಾರೆ ಸರ್. ಪ್ರಧಾನ ಗುರುಗಳಿಗೂ ಮುಖ್ಯೋಪಾಧ್ಯಾಯರು ಭೇಟಿಯಾಗಿ ನಾ ಸ್ವತಃ ರಿಕ್ವೆಸ್ಟ್ ಮಾಡ್ಕೊಂಡೇನಿ ಸರ್, ನಿಮ್ಮ ಶೌಚಾಲಯ ನೀವು ಬಳಕೆ ಮಾಡ್ಕೊಳ್ರಿ, ಆಮೇಲೆ ನಮ್ಮ ಮಕ್ಕಳು ನಿಮ್ಮ ಮಕ್ಕಳು ನಮ್ಮ ಶೌಚಾಲಯದೊಳಗೆ ಬಿಡಕ್ಕೆ ಹೋಗ್ಬೇಡ್ರಿ, ಅದು ನಿಮ್ಗೆ ತೊಂದರೆ ಆಗ್ತಾ ಇದೆ. ಬೇಕಾದ್ರೆ ಏನು ಮಾಡಿರಿ, ನೀವು ಸ್ವಚ್ಛತೆಗೆ ಗಮನ ಕೊಡ್ರಿ, ನಾವು ಇಬ್ಬರು ಕೂಡಿ ಬೇಕಾದ್ರೆ ಸ್ವಚ್ಛತೆಗೆ ಗಮನ ಕೊಡೋನು, ನಮಗೆ ತೊಂದರೆ ಆಗದಂಗೆ ನೋಡ್ಕೊಳ್ರಿ ಅಂತಂದ್ರೆ ರಿಕ್ವೆಸ್ಟ್ ಮಾಡೀನಿ ಸರ್ ನಾನು ಅವ್ರಿಗೆ.
ಅದಕ್ಕೆ ಏನ್ ಹೇಳಿದ್ರು?
ಅವ್ರು ಅದಕ್ಕೆ ಆಯ್ತು ರೂಪ ನಾವು ಏನು ಸಾಧ್ಯ ಆಗ್ತದೆ ಮಾಡೋಣ ಅಂತಾರೆ ಸರ್. ಆದ್ರೆ ಇನ್ನುವರೆಗೆ ಏನು ವ್ಯವಸ್ಥೆ ಆಗಿಲ್ಲ ಸರ್.
ಸರ್, ಅವರು ಸ್ವಚ್ಛತಾ ಅಲ್ಲಿ ಶೌಚಾಲಯಗಳು ಅದಾವ ಇಲ್ಲ ರೀ?
ಹಾಂ ಸರ್, ಅವರು ಅದಾವೆ ಸರ್.
ಏನಾಗಿದಾವ ಸರ್ ಅಲ್ಲಿ ಯಾಕೆ?
ಅಲ್ಲಿ ಯಾಕೆ ಹೋಗಲ್ಲ?
ಸರ್, ಈಗ ಅವ್ರನ್ನೇ ಕೇಳ್ಬೇಕು ಸರ್ ನಾವು. ಅವ್ರ ಮಕ್ಕಳು ನಮ್ಮಲ್ಲಿ ಯಾಕೆ ಬರ್ತಾರೆ ಅನ್ನೋದನ್ನ ಅವ್ರನ್ನೇ ಕೇಳ್ಬೇಕು ಸರ್.
ನೀವೇನು ಪ್ರಶ್ನೆ ಮಾಡಿಲ್ಲ ಅವ್ರಿಗೆ?
ನಾ ಪ್ರಶ್ನೆ ಮಾಡಿದ ಕಳ್ಸಕ್ಕೆ ಹೋಗ್ಬೇಡ ಅಂತ ಹೇಳಿ ಸರ್.
ಅವಾಗ ಏನಂದ್ರು ಅವ್ರು?
ನೀವು ಮಕ್ಕಳು ನೀವು ರಿಕ್ವೆಸ್ಟ್ ಮಾಡ್ಕೊರಿ, ನೀವು ಶೌಚಾಲಯ ಮೂತ್ರಾಲಯ ಬಳಕೆ ಮಾಡ್ಕೊರಿ, ನಮ್ಗೆ ಪ್ರೈಮರಿಗೆ ಬರಕ್ಕೆ ಹೋಗ್ಬೇಡ ಅಂತ ಹೇಳಿ ಸರ್. ಆಯ್ತು ಹೇಳ್ತೀವಿ ಅಂತ ಹೇಳ್ತಾರೆ ಸರ್. ಮತ್ತು ದಿನನಿತ್ಯದ ಅದೇನಾಗೋದಾಗ ಹಂಗಾಗತ್ತೆ ಸರ್.
ಈ ಫೀಸ್ ಅದೇನಾಯ್ತು?
ಈಗ PUC ಏನಾಗಿದೆ ಸರ್?
ಇರುವಂತ ಟೀಚರ್ಸ್ ಮೊಬೈಲ್ ಐತಿ ಇಲ್ಲ?
ಇಲ್ಲ, ಮೊಬೈಲ್ ಅವ್ರ ಬಳಿ ಇದಾವೆ ಸರ್. ನಾವು ಅವ್ರ ಆದೇಶ ಏನು ಹೇಳಿದ್ದೀವಿ ಸರ್, ಅವ್ರಿಗೆ ಶೈಕ್ಷಣಿಕವಾಗಿ ಸಂಬಂಧಪಟ್ಟಂತ ಮೊಬೈಲ್ ಬಳಕೆ ಮಾಡಿರಿ, ವೈಯಕ್ತಿಕವಾಗಿ ಹತ್ತು ಇಂಥ ಮೊಬೈಲ್ ಬಳಕೆ ಮಾಡಬೇಡ ಅಂತ ಅವ್ರಿಗೆ ಹೇಳಿದ್ದೇವೆ ಸರ್.
ಸರ್, ಸರ್ಕಾರದ ಆದೇಶ ಏನೈತಿ ಮೊಬೈಲ್ ಬಗ್ಗೆ ಟೀಚರ್ಗಳು?
ಸರ್ಕಾರದ ಆದೇಶ ಏನು ಸರ್?
ಸರ್, ಮೊಬೈಲ ಬಳಸ್ಲಿಕ್ಕೆ ಹೋಗಬೇಡ ಅಂತಂದ್ರೆ ಸರ್, ಅದರ ಶೈಕ್ಷಣಿಕವಾಗಿ ಮಕ್ಕಳಿಗೆ ಅನುಕೂಲ ಆಗುವಂಥ ವಿಷಯಗಳು ಬಂದಾಗ ನೀವು ಅದನ್ನು ಮಕ್ಕಳಿಗೆ ತೋರಿಸ್ಬೋದು ಅಂತ ಹೇಳಿದ್ದಾರೆ ಸರ್.
ಕ್ಲಾಸ್ ಆಯ್ತು ಮೊಬೈಲ್ ಅಲ್ಲಿ.
ಬಂದಿರೋ ಮಾಹಿತಿ ಪ್ರಕಾರ ಯಾವುದೇ ಕ್ಲಾಸ್ ಸರಿಯಾಗಿ ತೆಗೆದುಕೊಳ್ಳದೆ ಮೊಬೈಲ್ ನಲ್ಲಿ ವಾಟ್ಸಪ್ ನೋಡ್ಕೊಂಡು ವೇಟ್ ಮಾಡ್ತಾ ಇದ್ದಾರೆ.
ಹೌದು ಸರ್,
ಇಲ್ಲ ಸರ್, ಆರೋಪ ಸರ್ ನನ್ನ ಗಮನಕ್ಕೆ ಅಂತೇನು ಬಂದಿಲ್ಲ ಸರ್
ಆರೋಪ ಮಾಡ್ತಾರೆ ಇದಕ್ಕೇನಂತ
ಅದೇ ಪ್ರಿನ್ಸಿಪಲ್ ಗಮನಕ್ಕೆ ಸಾರ್ವಜನಿಕ ಗಮನಕ್ಕೆ ತರ್ತಾ ಹೋಗ್ಬೇಕೇನ್ರಿ ನಿಮ್ಗೆ?
ಅದು. ಇಲ್ಲ ಸರ್, ವಾಟ್ಸಪ್ ಇಲ್ಲ ಇಲ್ಲ ಸರ್,
ಸರ್, ನಿಮ್ಮ ಜವಾಬ್ದಾರಿ ಏನು ಸರ್?
ಪ್ರತಿದಿನ ನಾವ ನೋಡ್ತೀವಿ.
ಸರ್ ನಾವು ಮೊಬೈಲ್ ಬಳಕೆ ಮಾಡಬೇಡ ಅಂತ ಹೇಳಿದ್ದೇವೆ ಸರ್ ನಾವು.
ನಿಮ್ಮ ಒಂದು ಮಿನಿಟ್ ಸರ್, ಒಂದು ನನಗೆ ನೇರ ಉತ್ತರ ಕೊಟ್ಬಿಡಿ.
ಹಾಂ ಸರ್.
ನೀವು ಪ್ರಿನ್ಸಿಪಲ್ ಅಂದಮೇಲೆ ನಿಮ್ಮ ಜವಾಬ್ದಾರಿ ಏನಿದೆ ಸರ್? ನಿಮ್ಮ ಸ್ಕೂಲಲ್ಲಿ ಏನು ನಿಮ್ಮ ಜವಾಬ್ದಾರಿ ನಿಮ್ಗೆ ಗೊತ್ತೈತೆ
ಸರ್ ಜವಾಬ್ದಾರಿ ಅಂದರೆ ಸರ್, ಶಾಲೆಗೆ ಒಂದು ಮಕ್ಕಳಿಗೆ ಏನೈತಿ ಸರ್ವತೋಮುಖ ಬೆಳವಣಿಗೆಗಾಗಿ ಶಿಕ್ಷಣ ಹಿಡ್ಕೊಂಡು ಅಭಿವೃದ್ಧಿಗಾಗಿ ನಾವು ಶ್ರಮ ವಹಿಸಬೇಕು, ಶಿಕ್ಷಕರಿಗೆ ಮಾರ್ಗದರ್ಶನ ಮಾಡಬೇಕು, ಮಕ್ಕಳಿಗೆ ಏನಪ್ಪ ಸೌಕರ್ಯಗಳೆಲ್ಲ ಒದಗಿಸಬೇಕು, ಇಂತೆಲ್ಲ ಜವಾಬ್ದಾರಿನ ಹೊರ್ತಾ ಇದ್ದೀವಿ ಸರ್ ನಾವು.
ಈಗ ಶನಿವಾರದ್ದು ವಂಚಿತರಾಗಿದ್ದಾರೆ, ಏನ್ ಹೇಳ್ತೀರಿ ಸರ್ ಅವಾಗ?
ಅದ್ರ ಪ್ರಕಾರ
ಇದಕ್ಕೇನು ಜನಕ್ಕೆ ಹೇಳಕ್ಕೆ ಇಷ್ಟಪಡ್ತೀನಿ
ಸರ್ ಶನಿವಾರ ವಂಚಿತರಾಗಿ ಸರ್, ಡ್ರಿಲ್ ಸಲ ವಂಚಿತರಾಗಿದ್ದಾರೆ ಸರ್. ಶೈಕ್ಷಣಿಕವಾಗಿ ಏನೈತೆ ಸರ್, ಅವ್ರದ್ದು ಅವಧಿಗಳು ನಡೆದಿದ್ದಾವೆ, ಅವರು ಆ ಒಂದು ಇದಕ್ಕೆ ಇದು ಮಾಡಿದ್ದಾರೆ ಸರ್. ಬರೀ ಡ್ರಿಲ್ ಒಂದು ಮಾಡಿಸಿಲ್ಲ ಅಷ್ಟೇ ಸರ್. ಡ್ರಿಲ್ ಏನು ಸರ್, ಅದು ಒಂದು
ಅಂದ್ರೆ ಯಾಕೆ ಮಾಡಿಸಿಲ್ಲ ಅಂತಂದ್ರೆ ಈ ಸರಿ ಇಲ್ಲ ಅಂತ ಹೇಳ್ತೀರಾ?
ಸರ್ ಪಿ ಸರ್ ಅವರು ಇಲ್ಲಪ್ಪ ಅಂತೇಳಿ ಇವತ್ತು ಮಾಡ್ಸೋಕ್ಕಾಗಿಲ್ಲ. ಇನ್ನು ಮುಂದೆ ಏನು ಸರ್, ಅವರ ಅನುಪಸ್ಥಿತಿಯಲ್ಲಿ ನಾವು ಜವಾಬ್ದಾರಿ ತಗೊಂಡು ಮಾಡಿಸ್ತೇವೆ ಸರ್.
ಅಂದ್ರೆ ಅವ್ರು ಬರಲ್ವಾ ಇನ್ನು ಮುಂದೆ?
ಬರ್ತಾರೆ ಸರ್, ಇವತ್ತೇ ಲಾಸ್ಟ್ ಇದೆ ಸರ್. ಇವತ್ತೇ ಅದು ಸ್ಪೋರ್ಟ್ಸದ್ದು ಬೇವಾಯಿ ಹಿತ್ತಾರ್ಗೌಡ್ರು ಅಂತ ಹೇಳಿ ಸರ್.
ಆ ಟೀಚರ್ ಹೆಸರೇನು? ಎಷ್ಟು ವರ್ಷದಲ್ಲಿ ಜಾಯಿನ್ ಕೆಲಸ ಮಾಡಕತ್ತಾರೆ?
ಸುಮಾರು ಒಂದು 14-15 ವರ್ಷ ಆಗಿರ್ಬೋದು ಸರ್.
ಇಲ್ಲೇ ಅದಾರ ಒಂದೇ ಕಡೆ?
ಇಲ್ಲ ಸರ್.
ಅಂದ್ರೆ ಇಲ್ಲೇ ರಿಟೈರ್ಮೆಂಟ್ ಆಗಾರ ಅದಾರ ಅವ್ರು.
ಸರ್, ಆದ್ರೂ ನಾವು ಸರ್ ಅನ್ನಕ್ಕೆ ಬರಲ್ಲ ಸರ್.
ಹೌದು, ಅಂದ್ಬಿಡ.
ಅವರು ಶಿಕ್ಷಕರಾಗಿ ಸೇವೆ ಸಲ್ಲಿಸ್ತಾ ಇದ್ದಾರೆ ಸರ್. ಮತ್ತು ಅವ್ರೇನು ಸರ್, ಹಾಂ
ಸೇವೆ ಸಲ್ಲಿಸುವ ಈ ಕಾಲದಲ್ಲಿ ನಿಮ್ಮ ಶಾಲೆಯಲ್ಲಿ ನೋಡಿಕೊಳ್ಳುವ ಜವಾಬ್ದಾರಿ ಕೂಡ ಅವ್ರಿಗೂ ಇದೆ. ಸರ್ ತಮ್ಮ ಹೆಸರು ರೀ?
ಸರ್, RJ Bhajantri ಅಂತೇಳಿ ಮುಖ್ಯ ಶಿಕ್ಷಕರು ಸರ್.
ಮುಖ್ಯ ಶಿಕ್ಷಕರ
ಯಾವ ಯಾವ ಸ್ಕೂಲ್?
ಹೆಚ್ಚು ಕಡಿಮೆ ಸರ್ ಆಗಸ್ಟ್ ಸೆಪ್ಟೆಂಬರಿಂದ ಕ್ರೀಡಾಕೂಟ ಸ್ಟಾರ್ಟ್ ಆಗ್ಯಾವ ಸರ್. ಅದು ಕ್ಲಸ್ಟರ್ ಅಂತದ್ದು, ಜೂನಲ್ ಅಂತದ್ದು, ತಾಲೂಕು ಅಂತದ್ದು, ಜಿಲ್ಲಾ ಅಂತದ್ದು, ವಿಭಾಗ ಮಟ್ಟದ್ದು ಇನ್ನುವರೆಗೆ ಈ ರೀತಿ ಏನೈತಿ ಸರ್, ಮೇಲಿಂದ ಮೇಲೆ ಕ್ರೀಡಾ ಚಟುವಟಿಕೆಗಳು ಪ್ರಾರಂಭ ಆಗಿದಾವೆ ಸರ್. ಮತ್ತು ನಮ್ಮ ಇಲಾಖೆಯವರು ಏನು ಮಾಡ್ತಾರೆ ಸರ್, ಅವ್ರಿಗೆ ನಿರ್ಣಾಯಕರು ಅಂತಂತೇಳಿ ಅವ್ರಿಗೆ ಆ ಕೆಲಸಕ್ಕೆ ಕಾರ್ಯನಿರ್ವಹಿಸಿ ಕರ್ಕೋತಾರೆ ಸರ್. ಆಮೇಲೆ ಅವ್ರು ನಮಗೆ ಆರ್ಡರ್ ಇಶ್ಯೂ ಮಾಡಿರ್ತಾರೆ ಸರ್, ಇವ್ರನ್ನ ಬಿಡುಗಡೆ ಮಾಡಬೇಕು ಈ ಕೆಲಸಕ್ಕಾಗಿ ಅಂತೇಳಿ. ಅದನ್ನ ನಾವು ಫಾಲೋ ಅಪ್ ಮಾಡತ್ತೀವಿ ಸರ್.
ಎಷ್ಟು ವರ್ಷ, ಎಷ್ಟು ತಿಂಗಳು ಸರ್ ಈಗ? ಎಷ್ಟು ತಿಂಗಳು?
ಈಗ ಸರ್, ಈಗ ತಿಂಗಳು ಅನ್ನೋಕೆ ಸರ್ ಹೆಚ್ಚು ಕಡಿಮೆ 2 ತಿಂಗಳಿಂದ ಅವರು ಯಾವಾಗ ಹೇಳ್ತಾರೆ ಅವಾಗ ನಾವು ಬಿಡುಗಡೆ ಮಾಡ್ಕೊಂಡು ಬಂದೀವಿ ಸರ್ ಆರ್ಡರ್ ಮೂಲಕ.
ಆಮೇಲೆ ಇಲ್ಲಿ ನಿಮ್ಮ ಸ್ಥಳೀಯ ಹುಡುಗರಿಗೆ ಪಿ ಟೀಚರ್ ಇಲ್ಲ, ಇವ್ರ ವಿಚಾರಗಳು
ಸರ್ ಈಗ ಏನಾಗ್ತದೆ ಸರ್, ಈಗ ಅವರು ಹೊರಗಡೆ ಹೋಗ್ಯಾರ ಅಂತ ಕೂಡಲೇ ಸರ್ ಆ ಶಿಕ್ಷಕರು ನಮ್ಮ ಮಕ್ಕಳಿಗೆ ಅವರು ಕಲಿಕೆ ಮಾಡ್ಬೇಕು ಸರ್. ಅದ್ರ ಇಲಾಖೆ ಒಂದು ಆದೇಶ ಇರೋದ್ರಿಂದ ಸರ್ ಅದನ್ನೂ ಗಮನ ಕೊಡ್ಬೇಕಾಕೈತೆ ನಾವು.
ಈ ಮಕ್ಕಳದು
ಈ ಮಕ್ಕಳದ್ದೇನು ಸರ್, ಅವ್ರು ಬಂದ ಕೂಡಲೇ ಮತ್ತೆ ಅದನ್ನು ಎಕ್ಸ್ಟ್ರಾ ಪೀರಿಯಡ್ ಅದು ಹಾಕಿ ಅವ್ರ ಮಕ್ಕಳಿಗೆ ಕ್ರೀಡಾ ಚಟುವಟಿಕೆಗಳಲ್ಲಿ ಅವರು ಸರಿದೂಗಿಸ್ತಾರೆ ಸರ್ ಅದನ್ನು.
ಸರ್. ಈಗ ಅವರು ಕೂಡ ಕಂಡು ಬರ್ತಾ ಇಲ್ಲ ಸರ್, ಎಲ್ಲ ಗಲೀಜ್ ಗಲೀಜಾಗಿದೆ.
ಇಲ್ಲ ಸರ್,
ಸೊ ಯಾಕೆ ಸರ್ ಅದನ್ನ ಏನ ಯಾಕೆ ಆರೋಗ್ಯದ ಮೇಲೆ ಮಕ್ಕಳಿಗೆ ಏನಾದ್ರು ಪರಿಣಾಮ ಅಂದ್ರೆ ಯಾರು ಜವಾಬ್ದಾರಿ ಅಂತ?
ಇಲ್ಲ ಇಲ್ಲ ಸರ್, ಇಲ್ಲ ಸರ್. ಅಡುಗೆ ಕೋಣೆ ಈಗ ಅವ್ರ ಅಡುಗೆಯವ್ರ ದಿವಸ ದಿನನಿತ್ಯ ಸ್ವಚ್ಛತಾ ಕಾರ್ಯಕ್ರಮ ಹಾಕೋತಾರೆ ಸರ್ ಅವ್ರ. ಮತ್ತು ಹಂಗೆ ಮಕ್ಕಳಿಗೆ ನಾವು ಒಳಗೆ ಪ್ರವೇಶ ಮಾಡಂಗಿಲ್ಲ ಸರ್.
ಕೆಟ್ಟ ವಾಸ ಬರಾಕತ್ತೈತೆ ಸರ್ ಅಲ್ಲಿ ಹೋಗಿ ನಿಂತು ನೋಡಿದ್ರೆ.
ಇಲ್ಲ ಸರ್, ಅಡುಗೆಯವ್ರ ಈಗ ನೀವೇ ನೋಡಿದ್ರಲ್ಲ ಸರ್, ಅಡುಗೆಯವ್ರ ಸ್ವಚ್ಛತಾ ಎಲ್ಲ ಕಾರ್ಯಕ್ರಮ ಎಲ್ಲ ಹಮ್ಮಿಕೊಂಡಾರ ದಿನನಿತ್ಯ.
ಸರ್. ನಮ್ಮ ಹತ್ರ ಇಡೋದೇ ಇವಾಗ ಅಡಿಗೆ, ನಮ್ಮ ಹತ್ರ
ಸ್ವಚ್ಛತೆ ಇಲ್ಲ ಸರ್ ಈಗ ಅಲ್ಲಿ.
ಹಾಂ ಹಾಂ ಸರ್.
ಇಡೋ ಬಂದಿದ್ದಾವೆ. ಇದಕ್ಕೇನು ಹೇಳ್ತೀರಿ?
ಸರ್, ವಿಡಿಯೋ ಏನು ಬಂದಿದೆ ನನ್ನ ಗಮನಕ್ಕಿಲ್ಲ ಸರ್. ಅದು ನಾನು ಗಮನಕ್ಕೆ
ಅಲ್ಲ, ತಮ್ಮ
ಸ್ವಚ್ಛ.
ಬಂದ್ರೆ ಸರ್.
ಆವರಣದಲ್ಲಿ.
ಇಲ್ಲ ಸರ್, ಆಗ ವಿಡಿಯೋದಾಗ ಏನು ಬಂದಾವ ಗಮನಕ್ಕೆ ಬಂದ್ರೆ ಸರ್, ಅದು ಏನಾಗಿದೆ ಅಂತ ನೋಡ್ಕೊಂಡು ಅದು ಸರಿ ಸರ್. ವ್ಯವಸ್ಥೆಗೆ ಆಗ ಪ್ರಾಮುಖ್ಯತೆ ಕೊಡ್ತೇವೆ ಸರ್.
ಅಂದ್ರೆ ತಾವು ಕಿಚನ್ ಕಡೆ ಹೋಗಿಲ್ಲ ಅಂದಂಗಾಯ್ತು.
ಇಲ್ಲ ಸರ್, ದಿನನಿತ್ಯ ಹೋಗತ್ತೇವೆ ಸರ್ ಕಿಚನ್ಗೆ. ನಾವು ಬೆಳಗ್ಗೆ ಅಡುಗೆ ಮಾಡುವಾಗ ಹಾಲು ಹಿಡ್ಕೊಂಡು ಅಡುಗೆ ಮಾಡೋ ಮಟ್ಟ ನಾವು ಕಿಚನ್ ಕಡೆ ವ್ಯವಸ್ಥೆ ಮಾಡಿರ್ತೇವೆ ಸರ್. ನಾವು ಅಡುಗೆಯವರಿಗೆ ನಾವು ದಿನನಿತ್ಯ ಸ್ವಚ್ಛತೆ ಬಗ್ಗೆ ಅವರಿಗೆ ಎಲ್ಲ ಸಲಹೆ ಸೂಚನೆ ಕೊಡ್ತೇವೆ ಸರ್. Okay sir.